ನಮಸ್ಕಾರ ಬಂಧುಗಳೇ, SS ಟಿವಿಯ ಮತ್ತೊಂದು ವಿಡಿಯೋಗೆ ಭಕ್ತಿಯ ಸ್ವಾಗತ. Kartika ಮಾಸದ ಸಂಕಷ್ಟ ಚತುರ್ಥಿಯು ಬರುವ ಸೋಮವಾರ 18ನೇ ತಾರೀಕಿಗೆ ಇದೆ. ಈ ಸಂಕಷ್ಟಹರ ಚತುರ್ಥಿಯಂದು ಭಕ್ತಿ ಶ್ರದ್ಧೆಯಿಂದ ಶ್ರೀ ಗಣೇಶನಲ್ಲಿ ವ್ರತ ಮಾಡಿ ಎಂತಹ ಸಮಸ್ಯೆ, ಸಂಕಷ್ಟ ಮತ್ತು ಅಡಚಣೆಯಿಂದ ಕೂಡ ಪಾರಾಗಬಹುದು. ಹಾಗಾದರೆ ಈ ಸಂಕಷ್ಟ ಚತುರ್ಥಿಯ ಇತಿಹಾಸವನ್ನು ನೋಡೋಣ ಬನ್ನಿ. ಸಾವಿರಾರು ವರ್ಷಗಳ ಹಿಂದೆ ರಾಜ ಮಹಾರಾಜರಲ್ಲಿ ಶ್ರೇಷ್ಠನಾದ ನಳ ಎಂಬ ರಾಜನಿದ್ದ. ಅವನು ಇಂದಿಗೂ ಪ್ರಸಿದ್ಧ. ಯಾಕೆಂದರೆ ಅಡಿಗೆ ಮಾಡುವುದರಲ್ಲಿ ಆತ ಶ್ರೇಷ್ಠ. ಹಾಗಾಗಿ ನಳಪಾಕ ಎಂದರೆ ನಳನ ಅಡುಗೆಗೆ ಆತನು ಇಂದಿಗೂ ನೆನಪಿಟ್ಟುಕೊಳ್ಳಲಾಗಿದೆ. ಈ ರಾಜ ತುಂಬ ಚೆನ್ನಾಗಿ ರಾಜ್ಯ ಆಳಬೇಕಾದರೆ ಆತನಿಗೆ ಒಂದು ಸಂಕಷ್ಟ ಎದುರಾಯಿತು. ಪಕಡೆಯಲ್ಲಿ ಸೋತು ಆತ ಎಲ್ಲವನ್ನೂ ಕಳೆದುಕೊಂಡ ಮತ್ತು ದುಷ್ಟ ದರೋಡೆಕೋರರು ಅಳಿದು ಉಳಿದು ಚಿನ್ನ ಮತ್ತು ನಗದನ್ನು ದೋಚಿಕೊಂಡರು. ಅಷ್ಟೇ ಅಲ್ಲದೆ ಅವನ ಅರಮನೆಗೆ ಬೆಂಕಿ ಇಟ್ಟರು. ನಳ ಮಹಾರಾಜನು ಆತನ ಪತ್ನಿ ದಮಯಂತಿ ಮತ್ತು ಮಗುವಿನೊಂದಿಗೆ ಕಾಡು ಸೇರಿದನು. ಅಲ್ಲಿ ಅವನ ಪತ್ನಿಯು ಕೂಡ ಅವನಿಂದ ಅಕಸ್ಮಾತ್ತಾಗಿ ತಪ್ಪಿಸಿಕೊಂಡು ಹೋದಳು. ದಮಯಂತಿ ಪತಿ ವಿಯೋಗದಿಂದ ಕಾಡು ಮೇಡು ಅಲೆದು ಪತಿಯನ್ನು ಹುಡುಕುತ್ತಿರಬೇಕಾದರೆ ಅವಳಿಗೆ ಒಂದಿನ ಶರ್ಭಂಗ ಮಹರ್ಷಿಯು ದರ್ಶನವಾಯಿತು. ಆಗ ದಮಯಂತಿ ಮುನಿಗಳಲ್ಲಿ ಕೈ ಜೋಡಿಸಿ ಪ್ರಾರ್ಥಿಸಿಕೊಂಡಳು, ಹೇಗೆ ತನ್ನ ಪತಿಯನ್ನು ಹುಡುಕಬೇಕೆಂದು. ಆಗ ಮುನಿಗಳು ಹೇಳಿದರು, ಸಂಕಷ್ಟಹರ ಚತುರ್ಥಿಯ ದಿನ ಏಕದಂತ ವಿನಾಯಕನನ್ನು ಭಕ್ತಿ ಶ್ರದ್ಧೆಯಿಂದ ಕೇವಲ ಫಲಾಹಾರ ಸೇವಿಸಿ ಪೂಜೆ ಮಾಡಿ ರಾತ್ರಿ ವೇಳೆ ಚಂದ್ರೋದಯದ ನಂತರ ಭೋಜನ ಮಾಡು ಮತ್ತು ಹೀಗೆ ಮಾಡುವುದರಿಂದ ತ್ವರಿತವಾಗಿ ನಿನ್ನ ಪತಿಯು ನಿನಗೆ ಸಿಗುವುದು ಎಂದರು. ದಮಯಂತಿ ಆ ದಿನ ಸಂಕಷ್ಟಹರ ಚತುರ್ಥಿ ವ್ರತ ಆಚರಿಸಿದಳು. ನಂತರದ ದಿನ ಅವಳ ಪತಿ ಅವಳಿಗೆ ಮರಳಿ ದೊರೆತನು. ತನ್ನ ಮಗು ಮತ್ತು ಪತ್ನಿಯನ್ನು ಕಂಡು ಸಂತಸಪಟ್ಟಳು. ನಂತರ ನಳರಾಜ ಮರಳಿ ಸೈನ್ಯ ಕಟ್ಟಿ ರಾಜ್ಯ ವಿಸ್ತಾರ ಮಾಡಿ ತನ್ನೆಲ್ಲ ರಾಜ್ಯ ವೈಭೋಗ ಮರಳಿ ಪಡೆದನು. ಇದಾಗಿತ್ತು ಸಂಕಷ್ಟಹರ ಚತುರ್ಥಿಯ ಹಿಂದಿನ ಇತಿಹಾಸ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.